ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಹಲವಾರು ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇವತ್ತು ಮತ್ತೊಮ್ಮೆ ನಮ್ಮ ಮಾರ್ಕೆಟ್ ಅಲ್ಲಿ ಡಿಸೆಂಟ್ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಿ. ಈಗಿನ ವಿಡಿಯೋದಲ್ಲಿ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಇವತ್ತು ಏಷ್ಯನ್ ಪೇಂಟ್ಸ್ ಫೋಕಸ್ ಅಲ್ಲಿತ್ತು. ಜೊತೆಗೆ ಸ್ಟಾಕ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ನೆಗೆಟಿವ್ ಇದ್ರೂ ಕೂಡ ಏಷ್ಯನ್ ಪೇಂಟ್ಸ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜೊತೆಗೆ ಯಾಕೆ ಫೋಕಸ್ ಅಲ್ಲಿ ಇತ್ತು ಅಂತ ನೋಡಿದ್ರೆ, ಹಿಂದೆ ಒಂದು ಸುದ್ದಿ ಬಂದಿತ್ತು, ಏಷ್ಯನ್ ಪೇಂಟ್ಸ್ ಅಲ್ಲಿ ಇರುವಂತಹ ಹೋಲ್ಡಿಂಗ್ ಅನ್ನ ರಿಲಯನ್ಸ್ ಇಂಡಸ್ಟ್ರೀಸ್ ಮಾರಾಟ ಮಾಡಬಹುದು ಅಂತ. ಅದನ್ನು ಕೂಡ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಸೊ ಫೈನಲಿ ಆ ದಿನ ಇವತ್ತು ಬಂದಿದೆ. ನೋಡಬಹುದು, Mukesh Ambani makes multi bagger returns by selling rupees seven thousand seven hundred crore worth of Asian Paint shares. ಸುಮಾರು ಏಳು ಸಾವಿರದ ಏಳ್ನೂರು ಕೋಟಿ ಮೊತ್ತದ ಷೇರುಗಳನ್ನ ಇವತ್ತು ಮಾರಾಟ ಮಾಡಿದ್ದಾರೆ ಬ್ಲಾಕ್ ಡೀಲ್ ನ ಮೂಲಕ. ನೀವು ಇಲ್ಲಿ ನೋಡಬಹುದು, Billionaire Mukesh Ambani led Reliance Industries on Thursday made multi-bagger returns by selling three point five crore shares of Nifty blue chip stock Asian Paints in large block deal worth rupees seven thousand seven hundred three crore. ಹಾಗೆ ನೋಡಬಹುದು, please note that three point five crore equity shares of Asian Paints held by Reliance Industries Limited through Siddhant Commercials Limited. Reliance Industries ಹೆಸರಲ್ಲಿ ಹೋಲ್ಡಿಂಗ್ ಇರಲಿಲ್ಲ, ಬಟ್ ಇದರ ಸಬ್ಸಿಡಿಯರಿ ಸಿದ್ಧಾಂತ್ ಕಮರ್ಷಿಯಲ್ ಲಿಮಿಟೆಡ್ ನ ಹೆಸರಲ್ಲಿ ಈ ಶೇರುಗಳಿತ್ತು. ನನಗೆ ಏಷ್ಯನ್ ಪೇಂಟ್ಸ್ ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಹತ್ರ ಬಂದಿದ್ದೀನಿ ಸ್ಕ್ರೀನರ್ ಅಲ್ಲಿ. ಇಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಅನ್ನ ಓಪನ್ ಮಾಡೋಣ. ಇಲ್ಲಿ ಏನಾದ್ರು ಮೆನ್ಷನ್ ಮಾಡಿದಾರ ಅಂತ. ಹೌದು, ನೋಡಬಹುದು, Siddhant Commercials Private Limited four point nine percent stake ಅನ್ನ ಹೊಂದಿದೆ ಕಂಪನಿ. ಈ ಸ್ಟೇಕ್ ಅನ್ನ ಮಾರಾಟ ಮಾಡಿದೆ. ಇದು ರಿಲಯನ್ಸ್ ಇಂಡಸ್ಟ್ರೀಸ್ ನ ಅಂಡರ್ ಬರುವಂತಹ ಕಂಪನಿ ಸಿದ್ಧಾಂತ್ ಕಮರ್ಷಿಯಲ್ಸ್. ಹಾಗೆ ಸೋಲ್ಡ್ ಪ್ರೈಸ್ ಕೂಡ ನೋಡಬಹುದು, rupees two thousand two hundred and one, ಎರಡ್ ಸಾವಿರದ ಇನ್ನೂರ ಒಂದ್ ರೂಪಾಯಿಗೆ ಇಲ್ಲಿ ಮಾರಾಟವನ್ನು ಮಾಡಿದೆ. ಜೊತೆಗೆ ಪೂರ್ತಿ ಪ್ರಮಾಣದ ಮಾರಾಟವನ್ನು ಮಾಡಿಲ್ಲ. ನೋಡಬಹುದು, ಇನ್ನು eighty seven lakh shares hold ಮಾಡ್ತಿದೆ ಕಂಪನಿ. ಮೂರುವರೆ ಕೋಟಿ ಷೇರುಗಳನ್ನ ಸೇಲ್ ಮಾಡಿದೆ. ಇನ್ನು ಎಂಬತ್ತೇಳು ಲಕ್ಷ ಷೇರುಗಳು ಕಂಪನಿ ಹತ್ರ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಎಕ್ಸಿಟ್ ಏನಾಗಿಲ್ಲ, ಇನ್ನು ಒಂದಷ್ಟು ಹೋಲ್ಡಿಂಗ್ ಅನ್ನ ಇಟ್ಕೊಂಡಿದೆ ಕಂಪನಿ. ಹಾಗೆ ಬೈಯರ್ ಬಗ್ಗೆ ಇನ್ನು ಮಾಹಿತಿ ಇಲ್ಲ, ಯಾರು ಬೈ ಮಾಡಿದ್ದಾರೆ ಅಂತ. ಜೊತೆಗೆ ನೀವು ಇಲ್ಲಿ ನೋಡಬಹುದು, ಎರಡ್ ಸಾವಿರದ ಎಂಟರಲ್ಲಿ ಮಾಡಿರುವಂತ ಇನ್ವೆಸ್ಟ್ಮೆಂಟ್ ಇದು. ವಯಾ ರೈಟ್ಸ್ ಇಶ್ಯೂ ಮೂಲಕ ಸುಮಾರು ಐನೂರು ಕೋಟಿಯನ್ನ ಇನ್ವೆಸ್ಟ್ ಮಾಡಿದೆ Reliance Industries four point nine percent stake. ಆ ಐನೂರು ಕೋಟಿ ಇವತ್ತು ಏಳು ಸಾವಿರದ ಏಳ್ನೂರು ಕೋಟಿ ಆಗಿದೆ. ಜೊತೆಗೆ ಇನ್ನೂ ಒಂದಷ್ಟು ಷೇರುಗಳು ಬಾಕಿ ಇದೆ. ಅದರಲ್ಲೂ ಎಸ್ಪೆಷಲಿ ಎರಡ್ ಸಾವಿರದ ಎಂಟು ಅಂತಂದ್ರೆ, ಜನವರಿ ಎರಡ್ ಸಾವಿರದ ಎಂಟು ಅಂದ್ರೆ ಅದು ಕ್ರೈಸಿಸ್ ನ ಸಮಯ. ಗ್ಲೋಬಲ್ ಕ್ರೈಸಿಸ್ ಇತ್ತು. ಲೇಮನ್ ಬ್ರದರ್ಸ್ ಕೊಲ್ಯಾಪ್ಸ್ ಆಗಿದ್ದು ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ಸ್ ಅನ್ನ ಬೀಳಿಸಿತ್ತು. ಅಂತಹ ಕಷ್ಟದ ಸನ್ನಿವೇಶದಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಇನ್ವೆಸ್ಟ್ ಮಾಡಿರುವಂತದ್ದಲ್ಲಿ ಇವತ್ತು ಫ್ರೂಟ್ಫುಲ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗಾಗಿನೇ ಹೇಳೋದು, ಒಳ್ಳೆ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ಲಾಂಗ್ ಟರ್ಮ್ ಗೆ ವೆಯ್ಟ್ ಮಾಡಬೇಕು ಅಂತ. ಅದರಲ್ಲೂ ಇತ್ತೀಚೆಗೆ ಏಷ್ಯನ್ ಪೇಂಟ್ಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ನೀವು ಇಲ್ಲೇ ನೋಡಬಹುದು, Asian Paint shares have over thirty percent in the past two years. In case ಆ ತರ್ಟಿ ಪರ್ಸೆಂಟ್ ಡೌನ್ ಆಗಿಲ್ಲ ಅಂದಿದ್ರೆ ಬಹುಶಃ ಈ ರಿಟರ್ನ್ಸ್ ಇನ್ನು ದೊಡ್ಡ ಮಟ್ಟದಲ್ಲೇ ಇರ್ತಾ ಇತ್ತು ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ತುಂಬಾ ಒಳ್ಳೆ ಲಾಭವನ್ನ ಏಷ್ಯನ್ ಪೇಂಟ್ಸ್ ಅಲ್ಲಿ ಮಾಡ್ಕೊಂಡಿದೆ. ಹಾಗೆ ಕೆಲವರು ಅಂದ್ಕೊಳ್ಬಹುದು, ಯಾಕೆ ಈಗ ಮಾರಾಟ ಮಾಡ್ತು ಅಂತ. ಬಹುಶಃ ಅವ್ರಿಗೆ ಬೇರೆ ಕಡೆ ಬೆಟರ್ ಅಪಾರ್ಚುನಿಟಿ ಇದೆ ಅನ್ಸಿರ್ಬೋದು, ಜೊತೆಗೆ ಕಾಂಪಿಟೇಷನ್ ಇಂಟೆನ್ಸಿಫೈ ಆಗ್ತಿದೆ ಅನ್ಸಿರ್ಬೋದು. ಹಾಗಾಗಿ ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡ್ತಾರೆ ಅಷ್ಟೇ. ಹೋಲ್ಡ್ ಮಾಡ್ಲೇಬೇಕು ಲೈಫ್ ಲಾಂಗ್ ಅಂತ ಏನಿಲ್ವಲ್ಲ. ಹದಿನೇಳು ವರ್ಷ ಆಗಿದೆ. ಹದಿನೇಳು ವರ್ಷದಿಂದ ಹೋಲ್ಡ್ ಮಾಡಿರುವಂತಹ ಶೇರ್ ಅನ್ನು ಇವತ್ತು ಮಾರಾಟ ಮಾಡಿದ್ದಾರೆ. ಇನ್ನು ಎಂಬತ್ತೇಳು ಲಕ್ಷ ಶೇರುಗಳನ್ನ ಇಟ್ಕೊಂಡಿದ್ದಾರೆ, ಇನ್ನು ಪೂರ್ತಿ ಮಾರಾಟ ಮಾಡಿಲ್ಲ. ಬಹುಶಃ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾರಾಟ ಮಾಡಬಹುದು ಅಥವಾ ಇನ್ನು ಹೋಲ್ಡ್ ಕೂಡ ಮಾಡಬಹುದು. ಒಟ್ಟಿನಲ್ಲಿ ಭರ್ಜರಿ ಲಾಭವನ್ನ ರಿಲಯನ್ಸ್ ಇಂಡಸ್ಟ್ರೀಸ್ ಏಷ್ಯನ್ ಪೇಂಟ್ಸ್ ಅಲ್ಲಿ ಗಳಿಸಿದೆ ಕಳೆದ ಹದಿನೇಳು ವರ್ಷಗಳಲ್ಲಿ. ಒಳ್ಳೆ ಸ್ಟಾಕ್ ಗಳಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಲಾಭ ಇರುತ್ತೆ ಅನ್ನೋದನ್ನ ನೀವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಯಾಕಂದ್ರೆ ಈ ಹದಿನೇಳು ವರ್ಷಗಳಲ್ಲಿ ಸಾಕಷ್ಟು ಸಲ ಸ್ಟಾಕ್ ಬಿದ್ದಿದೆ. ಟ್ವೆಂಟಿ ಟ್ವೆಂಟಿಯಲ್ಲಿ ಬಿದ್ದಿದೆ, ಎರಡ್ ಸಾವಿರದ ಹದಿನಾರಲ್ಲಿ ಬಿದ್ದಿದೆ, ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಬಿದ್ದಿದೆ, ಸಾಕಷ್ಟು ಸಲ ಬಿದ್ದಿದೆ. ಬಟ್ ಆ ಎಲ್ಲ ಡೌನ್ ಫಾಲ್ ಗಳ ನಂತರ ಕೂಡ ಕಂಪನಿ ಐನೂರು ಕೋಟಿಯನ್ನ ಏಳು ಸಾವಿರ ಕೋಟಿ ಮಾಡಿದೆ ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಆಗಿದೆ, ಇನ್ನು ಒಂದಷ್ಟು ಶೇರುಗಳನ್ನ ಹೋಲ್ಡ್ ಮಾಡಿರೋದ್ರಿಂದ. ಅಷ್ಟು ಒಳ್ಳೆ ರಿಟರ್ನ್ಸ್ ಅನ್ನ ಏಷ್ಯನ್ ಪೇಂಟ್ಸ್ ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಕೊಟ್ಟಿದೆ. ಪ್ರಾಕ್ಟಿಕಲ್ ಆಗಿ ನೀವು ಕೂಡ ಇದನ್ನ ಅರ್ಥ ಮಾಡ್ಕೊಳ್ಬಹುದು, ಯಾವ ರೀತಿ stock market ಅಲ್ಲಿ ರಿಟರ್ನ್ಸ್ ಇರುತ್ತೆ ಅಂತ. ಐನೂರು ಕೋಟಿ ಆಗಿನ ಸಂದರ್ಭದಲ್ಲಿ ಖಂಡಿತ ದೊಡ್ಡ ಅಮೌಂಟ್, ಬಟ್ ಐನೂರು ಕೋಟಿ ಅಲ್ಲ, ಐವತ್ ಸಾವಿರ ಇನ್ವೆಸ್ಟ್ ಮಾಡಿದ್ರು ಕೂಡ ತುಂಬಾ ಒಳ್ಳೆ ರಿಟರ್ನ್ಸ್ ಇವತ್ತು ಜನರೇಟ್ ಆಗಿದೆ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ. ಇನ್ನು ನೆಕ್ಸ್ಟ್ ಶಕ್ತಿ ಪಂಪ್ಸ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ಒಳ್ಳೆ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ ನೋಡಬಹುದು ಇಲ್ಲಿ. Shakti Pump share price jumps four percent after receipt of hundred and fifteen crore order. ನೂರ ಹದಿನೈದು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಮಹಾರಾಷ್ಟ್ರದಿಂದ. ಈ ಸುದ್ದಿಯ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಶಕ್ತಿ ಪಂಪ್ಸ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಎಸ್ ಜಿ ಮಾರ್ಟ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಇದಕ್ಕೆ ಸಂಬಂಧಪಟ್ಟಂತಹ ಸುದ್ದಿಯನ್ನು ನೋಡಬಹುದು. S G Mart forays into renewable energy sector with launch of A P L Apollo Sun Steel. ಈ company A P L Apollo Sun Steel launch ಮಾಡೋ ಮೂಲಕ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಗೆ ಇಳಿದಿದೆ. ಈ ಅನೌನ್ಸ್ಮೆಂಟ್ ಅನ್ನು ಸ್ವತಃ ಕಂಪನಿನೇ ಮಾಡಿ ಈ ಸುದ್ದಿಯ ಕಾರಣಕ್ಕೆ ಫೋಕಸ್ ಅಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಾದ್ರು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಲಿಲ್ಲ. ಮೂರು ಪರ್ಸೆಂಟ್ ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಇವತ್ತು ಓ ಎಂ ಸಿ ಕಂಪನೀಸ್ ಅಂದ್ರೆ ಆಯಿಲ್ ಮಾರ್ಕೆಟಿಂಗ್ ಕಂಪನೀಸ್ ಶೇರ್ಗಳು ಫೋಕಸ್ ಅಲ್ಲಿದ್ವು. ಎಸ್ಪೆಷಲಿ ಇವತ್ತು ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, H P C L, B P C L, other O M C shares fall up to four point five percent after crude surges. O N G C, Oil India rise up to three percent. Crude ಅಲ್ಲಿ ಬಂದಂತ ರ್ಯಾಲಿ ಓ ಎಂ ಸಿ ಕಂಪನೀಸ್ ಅಲ್ಲಿ ಡೌನ್ ಫಾಲ್ ಗೆ ಕಾರಣ ಆಗಿದೆ. ಅಂದ್ರೆ ಇವರುಗಳು ಅಲ್ಲಿಂದ ತರಿಸ್ಕೊಂಡು ಇಲ್ಲಿ ಮಾರಾಟ ಮಾಡ್ತಾರೆ. ಹಾಗಾಗಿ ಪ್ರೈಸ್ ಜಾಸ್ತಿ ಆದಾಗ ಇಂಪ್ಯಾಕ್ಟ್ ಆಗುತ್ತೆ, ಡೌನ್ ಆಗಿದೆ. ಆದ್ರೆ O N G C, Oil India ಶೇರ್ಗಳು ಇವತ್ತು ಅಪ್ ಆಗಿದೆ. ಅದಕ್ಕೆ ಕಾರಣ ಕೂಡ ಇರ್ತವೆ. ಈ ಕಂಪನೀಸ್ ಆಯಿಲ್ ಅನ್ನ ಇಂಡಿಯಾದಲ್ಲಿ ಎಕ್ಸ್ಪ್ಲೋರ್ ಮಾಡ್ತವೆ. ನೀವಿಲ್ಲೇ ನೋಡಬಹುದು, Meanwhile, shares of oil exploration companies were on the rise. ಯಾಕೆಂದ್ರೆ ಅವರು ಇಲ್ಲೇ ಉತ್ಪಾದನೆಯನ್ನು ಮಾಡ್ತಾರೆ. ಹಾಗಾಗಿ ಅವುಗಳಿಗೆ ಇದು ಪಾಸಿಟಿವ್ ಆಗುತ್ತೆ ಹೊರಗಡೆ ಪ್ರೈಸ್ ಜಾಸ್ತಿ ಆದ್ರೆ. ಹಾಗಾಗಿ ಈ ಶೇರ್ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಓ ಎಂ ಸಿ ಕಂಪನೀಸ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಯಾಕೆ ಕ್ರೂಡ್ ಅಲ್ಲಿ ರ್ಯಾಲಿ ಬಂತು ಅಂತ ನಿಮಗೆ ಗೊತ್ತಿದೆ, ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಜಾಸ್ತಿ ಆಗ್ತಾ ಇದೆ. ಎಸ್ಪೆಷಲಿ ಮಿಡ್ಲ್ ಈಸ್ಟ್ ಅಲ್ಲಿ ಇಸ್ರೇಲ್ ಇರಾನ್ ನ ಮೇಲೆ ಅಟ್ಯಾಕ್ ಮಾಡಬಹುದು ಅನ್ನುವಂತ ಸುದ್ದಿಗಳು ಕೇಳಿ ಬರ್ತಾ ಇದೆ. ಅಮೆರಿಕ ಅದನ್ನ ದೊಡ್ಡ ದನಿಯಲ್ಲಿ ಮಾತಾಡ್ತಿದೆ. ಅದರಲ್ಲೂ ಇರಾನ್ ನ ನ್ಯೂಕ್ಲಿಯರ್ ಬೇಸಸ್ ಗಳನ್ನ ಟಾರ್ಗೆಟ್ ಮಾಡಬಹುದು ಅನ್ನುವಂತ ಸುದ್ದಿಗಳು ಬರ್ತಾ ಇದೆ.
ಲಾಸ್ಟ್ ಮಂತ್ ಕೂಡ ಇದೇ ರೀತಿ ಸುದ್ದಿಗಳು ಬಂದಿತ್ತು, ಬಟ್ ಆ ರೀತಿ ಯಾವುದೇ ಅಟ್ಯಾಕ್ ಆಗ್ಲಿಲ್ಲ. ಬಟ್ ಈ ಸಲ ಮತ್ತೆ ಅದೇ ರೀತಿಯ ಸುದ್ದಿಗಳು ಬರ್ತಾ ಇದೆ. ಹಾಗಾಗಿ ಈ ಕನ್ಸರ್ನ್ ಮೇಲೆ ಬ್ರೆಂಟ್ ಅಲ್ಲಿ ಹಾಗೂ ಡಬ್ಲ್ಯೂ ಟಿ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ ನಿನ್ನೆ. ಹಾಗಾಗಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಕೆಲವು ಕಡೆ ಆಗಿದೆ, ಕೆಲವು ಕಡೆ ಇದು ಪಾಸಿಟಿವ್ ಕೂಡ ಆಗಿದೆ. ನಂತರ ಜುಬಿಲೆಂಟ್ ಗ್ರೂಪ್ ನ ಬಗ್ಗೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Jubilant promoters weigh minority stake sales in listed businesses to fund Coca Cola bottler acquisition. Company Coca Cola bottler ನ ಅಕ್ವಿಸೇಷನ್ ಮಾಡ್ಲಿಕ್ಕೆ ಕಂಪನಿಯ ಮೈನಾರಿಟಿ ಸ್ಟೇಕ್ ಅನ್ನ ಮಾರಾಟ ಮಾಡಬಹುದು ಅನ್ನುವಂತ ಸುದ್ದಿ ಇದೆ. ನೋಡಬಹುದು, Jubilant Bhartia Group announced in December that it had entered into definitive agreement to acquire forty percent equity interest in Hindustan Coca Cola Holdings, the parent company of the largest Coca Cola bottler in India. ಹೇಗೆ ನಮಗೆ ಪೆಪ್ಸಿಯ ಬಾಟ್ಲರ್ ಇಂಡಿಯಾದಲ್ಲಿ ನೋಡ್ಲಿಕ್ಕೆ ಸಿಗುತ್ತೋ ಅದೇ ರೀತಿಯ ಕೋಕೋ ಕೋಲಾ ಬಾಟ್ಲರ್ ಕೂಡ ಕಂಪನಿ ಇದೆ, ಹಿಂದೂಸ್ತಾನ್ ಕೋಕೋ ಕೋಲಾ ಹೋಲ್ಡಿಂಗ್ಸ್. ಇದರ ಸ್ಟೇಕ್ ಅನ್ನ ತಗೊಳ್ಳೋ ಬಗ್ಗೆ ಕಂಪನಿ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿರೋ ಬಗ್ಗೆ ಡಿಸೆಂಬರ್ ಅಲ್ಲಿ ಸುದ್ದಿಯನ್ನ ತಿಳಿಸಿತ್ತು. ಈಗ ಅದಕ್ಕೆ ಫಂಡಿಂಗ್ ಅನ್ನ ಮಾಡ್ಲಿಕ್ಕೆ ಜುಬಿಲೆಂಟ್ ಗ್ರೂಪ್ ನ ಷೇರುಗಳೇನಿದಾವೆ, ಜುಬಿಲೆಂಟ್ ಫಾರ್ಮೋವಾ ಆಗ್ಬೋದು, ಜುಬಿಲೆಂಟ್ ಫುಡ್ಸ್ ಆಗ್ಬೋದು ಅಥವಾ ಜುಬಿಲೆಂಟ್ ಇಂಗ್ರೇವಿ ಆಗ್ಬೋದು, ಈ ಷೇರುಗಳಲ್ಲಿ ಮೈನಾರಿಟಿ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ ಬರ್ತಾ ಇದೆ. ಈಗ ನೋಡಬಹುದು, ಸುಮಾರು ಎರಡು ಸಾವಿರ ಕೋಟಿಯನ್ನು ಇವರು ಇನ್ವೆಸ್ಟ್ ಮಾಡಬೇಕಾಗುತ್ತೆ ಕೋಕೋ ಕೋಲಾ ಬೇವರೇಜಸ್ ಅಲ್ಲಿ. ಅದಕ್ಕಾಗಿ ಸಿಕ್ಸ್ ಪರ್ಸೆಂಟ್ ಸ್ಟೇಕ್ ಅನ್ನ ಜುಬಿಲೆಂಟ್ ಇಂಗ್ರೇವಿಯಾದಲ್ಲಿ, ಹಾಗೆ ತ್ರೀ ಪರ್ಸೆಂಟ್ ಸ್ಟೇಕ್ ಅನ್ನ ಜುಬಿಲೆಂಟ್ ಫಾರ್ಮೋವಾದಲ್ಲಿ ಹಾಗೂ ಟೂ ಪರ್ಸೆಂಟ್ ಸ್ಟೇಕ್ ಅನ್ನ ಜುಬಿಲೆಂಟ್ ಫುಡ್ ವರ್ಕ್ಸ್ ಅಲ್ಲಿ ಮಾರಾಟ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಇನ್ನು ಕಂಪನಿ ಇದನ್ನ ಕನ್ಫರ್ಮ್ ಮಾಡಿಲ್ಲ, ಬಹುಶಃ ಮುಂದಿನ ದಿನಗಳಲ್ಲಿ ಇದನ್ನ ಕನ್ಫರ್ಮ್ ಮಾಡಬಹುದು. ಸದ್ಯದ ಮಟ್ಟಿಗೆ ರಿಪೋರ್ಟ್ಸ್ ಮೂಲಕ ಈ ಸುದ್ದಿ ಬಂದಿದೆ. ನಂತರ ಇವತ್ತು ಇಂಡಿಗೋ ಸ್ಪೈಸ್ ಜೆಟ್ ಷೇರುಗಳಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಅದಕ್ಕೆ ಕಾರಣ ಏರ್ ಇಂಡಿಯಾ ಫ್ಲೈಟ್ ಕ್ರಾಶ್ ಆಗಿರೋ ಬಗ್ಗೆ ಬಂದಂತ ಸುದ್ದಿ. ಅಹಮದಾಬಾದ್ ಹತ್ರ ಏರ್ ಇಂಡಿಯಾದ ಫ್ಲೈಟ್ ಇವತ್ತು ಕ್ರಾಶ್ ಆಗಿದೆ. ಸುಮಾರು ಇನ್ನೂರಕ್ಕಿಂತ ಜಾಸ್ತಿ ಜನ ಅದರಲ್ಲಿ ಇದ್ರು ಅಂತ ರಿಪೋರ್ಟ್ಸ್ ಗಳು ಬರ್ತಾ ಇದೆ. ಇನ್ನು ಎಷ್ಟು ಜನ ಈ ಕ್ರಾಶ್ ಅಲ್ಲಿ ಎಸ್ಕೇಪ್ ಆಗಿದ್ದಾರೆ ಅಥವಾ ಎಷ್ಟು ಜನ ಸತ್ತಿದ್ದಾರೆ ಅನ್ನೋದ್ರ ಬಗ್ಗೆ ಪ್ರಾಪರ್ ಮಾಹಿತಿ ಇಲ್ಲ ಇಲ್ಲಿವರೆಗೂ. ಈ ಸುದ್ದಿಯ ಕಾರಣಕ್ಕೆ ಷೇರುಗಳಲ್ಲಿ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಇಂಡಿಗೋ ಹಾಗೂ ಸ್ಪೈಸ್ ಜೆಟ್ ಅಲ್ಲಿ. ನಂತರ ಬೋಯಿಂಗ್, ಇದು ನಮ್ಮ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಏನಲ್ಲ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇವತ್ತು ಏನು ಏರ್ ಇಂಡಿಯಾದ ಫ್ಲೈಟ್ ಬಿದ್ದಿದೆ, ಅದು ಬೋಯಿಂಗ್ ನದ್ದು, ಬೋಯಿಂಗ್ ನಿರ್ಮಾಣ ಮಾಡಿರುವಂತಹ ಫ್ಲೈಟ್ ಅದು. ಹಾಗಾಗಿ ಇಲ್ಲಿ ಕ್ರಾಶ್ ಆದ ತಕ್ಷಣ ಸ್ಟಾಕ್ ಅಲ್ಲಿ ಎಸ್ಪೆಷಲಿ ಪ್ರೀ ಮಾರ್ಕೆಟ್ ಸೆಷನ್ ಅಲ್ಲಿ ಸುಮಾರು ಎಂಟು ಪರ್ಸೆಂಟ್ ಬಿದ್ದಿದೆ ಸ್ಟಾಕ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಹಲವಾರು ಇದೇ ರೀತಿಯ ಆಕ್ಸಿಡೆಂಟ್ಸ್ ಈ ಹಿಂದೆನೂ ಕೂಡ ಆಗಿತ್ತು. ಹಾಗೆಲ್ಲ ಕೂಡ ಈ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರುತ್ತೆ, ಇವತ್ತು ಕೂಡ ಬಂದಿದೆ. ಅದರಲ್ಲೂ ಪದೇ ಪದೇ ಈ ರೀತಿಯ ಇನ್ಸಿಡೆಂಟ್ಸ್ ಆಗ್ತಾ ಇದ್ರೆ ಖಂಡಿತ ಅದು ಕಂಪನಿಗೆ ಒಳ್ಳೆ ಸುದ್ದಿ ಏನಂತೂ ತರೋದಿಲ್ಲ. ಹಾಗಾಗಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಅಂತೂ ಬರ್ತಾ ಇರುತ್ತೆ. ಇನ್ನು ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಸುದ್ದಿಯನ್ನ ನೋಡಿದ್ವಿ. ಕಂಪನಿ ನಾಳೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಬೈಬ್ಯಾಕ್ ಬಗ್ಗೆ ಡೆಸಿಷನ್ ಅನ್ನು ತಗೊಳ್ಳಿಕ್ಕೆ. ಆ ಸುದ್ದಿಯ ಕಾರಣಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. Tanla Platform shares soar thirteen percent as board likely to consider share buyback. ಎಷ್ಟನ್ನ by ಮಾಡುತ್ತೆ, ಯಾವ ಪ್ರೈಸ್ ಅಲ್ಲಿ ಬೈ ಮಾಡುತ್ತೆ ಎಲ್ಲವೂ ಕೂಡ ನಾಳೆ ಗೊತ್ತಾಗುತ್ತೆ. ನೋಡೋಣ ಏನ್ ಡಿಸಿಷನ್ ತಗೊಳುತ್ತೆ ಅಂತ. ನಾಳೆ ಕೂಡ ಸ್ಟಾಕ್ ಅನ್ನ ಫೋಕಸ್ ಮಾಡಬಹುದು. In case during the market outcome ಅಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾಗಿ ಅಬ್ಸರ್ವ್ ಮಾಡಬಹುದು ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಅನ್ನ ಇವನ್ ನಾಳೆ ಕೂಡ. ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.